ದಕ್ಷಿಣಾಭಿಮುಖವಾಗಿ ನೆಲೆ ನಿಂತಿದ್ದಾನೆ ನಾಗೇಶ್ವರ. ನಂದಿಯು ಪೂರ್ವಾಭಿಮುಖವಾಗಿ ಇರುವಂತಹ ಜ್ಯೋತಿರ್ಲಿಂಗವಿದು. ಹತ್ತನೇ ಜ್ಯೋತಿರ್ಲಿಂಗ ಗುಜರಾತ್ ರಾಜ್ಯದ ಗೋಮತಿ ದ್ವಾರಕಾದ ಬಳಿ ಇರುವ ನಾಗೇಶ್ವರ ನಗರದಲ್ಲಿರುವ ನಾಗೇಶ್ವರ ಜ್ಯೋತಿರ್ಲಿಂಗ. ಇಲ್ಲಿ ಶಿವ ನಾಗೇಶ್ವರನಾಗಿ ನೆಲೆ ನಿಂತರೆ ಪಾರ್ವತಿ ನಾಗೇಶ್ವರಿಯಾಗಿ ನೆಲೆ ನಿಂತಿದ್ದಾಳೆ. ದಟ್ಟಡವಿ ತಾರಕಾರಣ್ಯದಲ್ಲಿ ಈ ಮಂದಿರವಿದೆ. ತಾರಕಾಸುರ ಎಂಬ ರಾಕ್ಷಸನನ್ನ ಸೋಲಿಸಿ ಶಿವ ಇಲ್ಲಿ ನೆಲೆ ನಿಂತ ಅನ್ನೋದು ಒಂದು ಕತೆ. ದಾರುಕ ಮತ್ತು ದಾರುಕಿ ಎಂಬ ರಾಕ್ಷಸರನ್ನ ಸಂಹರಿಸಿ ದಾರುಕಾವನದಲ್ಲಿ ಸರ್ಪಗಳನ್ನು ಧರಿಸಿ ಶಿವ ಓಡಾಡಿದಂತಹ ಜಾಗ ಇದು. ಮುಂದೆ ಶಿವ ಸರ್ಪಗಳೊಂದಿಗೆ ನೆಲೆ ನಿಂತ ಅನ್ನೋದು ಮತ್ತೊಂದು ಕತೆ. ನಾಗದೋಷಗಳನ್ನು ಪರಿಹರಿಸುವಂತಹ ಸ್ಥಳ ಎಂದೇ ಪ್ರಖ್ಯಾತಿಯಾಗಿರುವಂತಹ ನಾಗೇಶ್ವರ ಜ್ಯೋತಿರ್ಲಿಂಗ.